ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ತಾಂಡವ್ ಭಾಗ್ಯದಿಂದ ದೂರ ಆಗಿರ್ಬೋದು, ಆದರೆ ಮಕ್ಕಳು ಅಪ್ಪ ಅಮ್ಮನಿಂದ ದೂರ ಆಗೋಕ್ಕೆ ಸ್ವಲ್ಪ ಕೂಡ ಇಷ್ಟಪಡುವುದಿಲ್ಲ. ಅದೇ ಕಾರಣಕ್ಕೆ ತನ್ನನ್ನು ಬಿಟ್ಟು ಹೋಗಿರ್ತಕ್ಕಂಥ ಅಪ್ಪ ಅಮ್ಮ ಮಕ್ಕಳು ವಾಪಸ್ ಬರಲೇಬೇಕು. ಯಾಕಂದರೆ ನಾನು ಅವ್ರ ಜೊತೆ ಜೀವನ ಮಾಡಲೇಬೇಕು, ಅವರಿಲ್ಲದೆ ಖಂಡಿತ ನನ್ನಿಂದ ಇರೋಕೆ ಆಗೋದಿಲ್ಲ. ಹೇಗಾದರೂ ಮಾಡಿ ಭಾಗ್ಯ ಜೊತೆ ಇರ್ತಕ್ಕಂಥ ಅವರನ್ನು ನನ್ನ ಹತ್ರ ಕರೆಸ್ಕೊಳ್ಳೋ ಹಾಗೆ ಮಾಡಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಹಾರೋ ಹಕ್ಕಿ ಥರ ಇಡೀ ಮನೆಗೆ ತಾನೇ ರಾಣಿ ಅನ್ನೋ ರೀತಿ ಮೆರೀತಿದ್ದಾಳೆ. ತಾನು ಡೆಕೋರೇಟ್ ಮಾಡಿರೋ ಮನೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಭಾಗ್ಯ ಮನೆಯವರು ತಂದುಕೊಟ್ಟಿರೋ ಸೋಫಾನ ನೋಡಿದೆ ಕೆಂಡ ಕಾರ್ತಾಳೆ. ಇದೇ ಅಲ್ವಾ ಅವತ್ತು ನನ್ನನ್ನು ಅಷ್ಟು ಅವಮಾನ ಮಾಡಿಸಿದ್ದು ಅಂತ ಅಂದ್ಕೊಂಡಿದ್ದೆ. ಮೊದಲು ಇದಕ್ಕೆ ಗೇಟ್ ಪಾಸ್ ಕೊಡಬೇಕು ಅಂತ ಹೇಳಿ ತನಗೆ ಹೇಗೆ ಬೇಕೋ ಹಾಗೆ ಇಡೀ ಮನೇನ ಡೆಕೋರೇಟ್ ಮಾಡ್ಕೋತಾಳೆ. ಇಡೀ ಮನೇನ ಡೆಕೋರೇಟ್ ಮಾಡ್ಕೊಂಡಿದ್ದ ಅಷ್ಟೇ ಅಲ್ಲ, ಕ್ಯಾಂಡಲ್ ಲೈಟ್ ಡಿನ್ನರ್ಗೂ ಕೂಡ ರೆಡಿ ಮಾಡಿದಾಳೆ. ಇನ್ನು ಮುಂದೆ ಯಾರೂ ಕೂಡ ನನ್ನ ತಾಂಡವ್ ಬದುಕಲ್ಲಿ ಬರುವುದಿಲ್ಲ. ಇಷ್ಟೆಲ್ಲ ಬ್ಯಾರಿಯರ್ಸ್ ಇತ್ತು ನಾನು ಮತ್ತು ತಾಂಡವ್ ಒಂದಾಗೋದಕ್ಕೆ, ಆದರೆ ಇವಾಗ ಎಲ್ಲವೂ ಕೂಡ ನಮ್ಮಿಂದ ದೂರ ಹೋಗಿದೆ. ನಾವಿಬ್ಬರೂ ಕೂಡ ಇನ್ನು ಮುಂದೆ ಎಷ್ಟು ಖುಷಿಯಾಗಿ ಲೈಫ್ ಲೀಡ್ ಮಾಡ್ಬೋದು. ನಾನು ಅಂದ್ಕೊಂಡಿರೋ ದಿನ ತುಂಬ ಬೇಗ ಬಂದು ಇಷ್ಟು ದಿನ ತಾಳ್ಮೆಯಿಂದ ಕಾದು ಅಷ್ಟೆಲ್ಲ ಅವಮಾನ ಅನುಭವಿಸೋದಕ್ಕೂ ಒಂದು ಒಳ್ಳೆ ಎಂಡಿಂಗ್ ಸಿಕ್ತು ಅಂತ ಹೇಳಿ ಶ್ರೇಷ್ಠ ಖುಷಿ ಪಡ್ತಿದ್ದಾಳೆ. ಅದೇ ಸಮಯಕ್ಕೆ ಸರಿಯಾಗಿ ಡೋರ್ ನಾಕ್ ಆಗುತ್ತೆ. ಯಾರಪ್ಪ ಅದು ಅಂತ ಹೋದರೆ ಅಕ್ಕಪಕ್ಕದ ಮನೆಯವ್ರು ಬಂದಿದ್ದಾರೆ. ಬಂದಿದ್ದೆ, ನೀನು ಯಾಕೆ ಇಲ್ಲಿ ಇದೆಯಾ, ನಿನಗೇನಿದೆ ರೈಟ್ಸು, ಹೋಗೋ ಇಲ್ಲಿಂದ, ಹಾಗೆ ಹೀಗೆ ಅಂತಿದ್ರೆ ನೀವು ಯಾರಿಗೆ ಕೇಳೋದಕ್ಕೆ ಅಂತ ಹೇಳಿ ಶ್ರೇಷ್ಠ ಜೋರು ಮಾಡ್ತಿದ್ದಾಳೆ. ಈ ಮನೇಲಿ ಇರಬೇಕಾಗಿರೋದು ಭಾಗ್ಯ, ಭಾಗ್ಯನೇ ಓಡಿಸಿ ಈ ಮನೇಲಿ ಸೇರ್ಕೊಂಡಿದ್ಯಾ ನೀನು, ಇಲ್ಲಿರೋದಕ್ಕೆ ನಾವಂತೂ ನಿನಗೆ ಅವಕಾಶ ಮಾಡಿಕೊಡುವುದಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ತಾಂಡವ್ ಬರ್ತಾರೆ. ಬಾರಪ್ಪ ಬಾ, ಏನದು ಹೆಂಡತಿ ಮಕ್ಕಳನ್ನ ಮನೆಯಿಂದ ಆಚೆ ಕಳಿಸ್ಬಿಟ್ಟು ಈ ಹುಡುಗನ ಯಾಕೆ ಇಟ್ಕೊಂಡಿದ್ಯಾ? ಈ ರೀತಿ ಮದುವೆ ಆಗದಿರೋ ಹುಡುಗಿ ಇಟ್ಕೊಬಾರ್ದು ಅನ್ನೋದು ಗೊತ್ತಾಗೋದಿಲ್ವ ನಿನಗೆ? ನೀನು ಮಾಡಿದ್ದು ಸರಿ ಅಂತ ಅನ್ನಿಸ್ತಿದ್ಯಾ? ಅಪ್ಪ ಅಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಈ ಹುಡುಗಿಗೋಸ್ಕರ ದೂರ ತಳ್ಳಿದ್ಯಲ್ಲಪ್ಪ. ಈ ಹುಡುಗಿ ಈ ರೀತಿ ಇದ್ದರೆ ಖಂಡಿತ ನಾವು ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ. ಖಂಡಿತ ನಾವು ಆ್ಯಕ್ಷನ್ ತೊಗೋಬೇಕಾಗುತ್ತೆ ಸೀರಿಯಸ್ ಆಗಿ. ಇದು ಮರ್ಯಾದಸ್ಥರು ಇರೋ ಏರಿಯಾ. ಈ ರೀತಿ ಮದುವೆ ಆಗದೆ ಇರೋ ಹುಡುಗಿ ನಿನ್ನಂಥ ಗಂಡಸ್ ಜೊತೆ ಈ ರೀತಿ ಇದ್ದರೆ ಖಂಡಿತ ನಾವು ಸುಮ್ಮನೆ ಇರುವುದಿಲ್ಲ. ಮೊದಲು ಇವಳನ್ನ ಮನೆಯಿಂದ ಕಳಿಸು ಅಂದಾಗ, ಅಯ್ಯೋ ಆಂಟಿ ನೀವ್ಯಾಕೆ ತಪ್ಪು ತಿಳ್ಕೊತಿದ್ರೆ, ಆ ರೀತಿ ಏನಿಲ್ಲ, she is my friend ಅಷ್ಟೇ, ಅವರು ಹೋಗ್ತಾರೆ, ನಾನು ಹೊರಗಡೆ ಹೋಗಿದ್ದೆ ಅಲ್ವಾ, ಅದಕ್ಕೋಸ್ಕರ ಅಲ್ಲಿ ತನಕ ಇರೋಣ ಅಂತ ಕಾಯ್ತಾ ಇದ್ರು. ಶ್ರೇಷ್ಠ ತುಂಬ thanks ನೀನು ಇದ್ದದಕ್ಕೆ, ದಯವಿಟ್ಟು ಮನೆಗೆ ಹೋಗಿ ಈಗ, ತುಂಬ thanks, ತಡ ಆಗ್ತದೆ ಅಂದಾಗ ಕತ್ಲಾಗ್ತದೆ, ಈ ಹುಡುಗಿನ ಮೊದಲು ಮನೆ ಕಳಿಸು ಅಂತ ಹೇಳ್ತಾರೆ ಅಕ್ಕಪಕ್ಕದ ಮನೆಯವರು. ನೋಡು ಸುನಂದ ಆಂಟಿಗೆ ನೀನಂದ್ರೆ ಎಷ್ಟು ಪ್ರೀತಿ, ತುಂಬ thanks ಶ್ರೇಷ್ಠ ನಾನು ಬರೋ ತನಕ ಇದ್ದದಕ್ಕೆ ಅಂದಾಗ ಶ್ರೇಷ್ಠ ಫುಲ್ ಉರ್ತೋಗ್ತಿದ್ದಾಳೆ. ಕಣ್ಸನೆ ಮಾಡ್ತಿದ್ದಾರೆ ತಾಂಡವ್ ಇವರೆಲ್ಲ ಇದ್ದಾರೆ, ಸುಮ್ಮನೆ ಮಾತನಾಡ್ತಾರೆ, ಹೋಗ್ಬಿಡು ಅಂತ. ಈ ಕಡೆ ಶ್ರೇಷ್ಠ ಕೂಡ ಫುಲ್ ಕೆಂಡ ಕಾರಿದ್ದೆ ಹೋಗ್ತಾ ಇದ್ರೆ ಅಲ್ಲಿ ಬಂದಿದ್ದಂಥ ಆಂಟಿಲಿ ಒಬ್ಬರು ಬಂದಿದ್ದೆ ಶ್ರೇಷ್ಠ ಮೇಲೆ ಸ್ಲಿಪ್ಪನ್ನೇ ಎಸ್ದು ಚಪ್ಪಲಿ ಸೇವೆ ಕೂಡ ಮಾಡ್ತಾರೆ. ಚಪ್ಪಲಿ ಸೇವೆನೇ ಮಾಡಿಸ್ಕೋಬೇಕಾಗಿದೆ ಈ ಕಡೆ ಶ್ರೇಷ್ಠ. ಭಾಗ್ಯ ಮನೆಯಿಂದ ಹೋದರೂ ಕೂಡ ಆ ಒಂದು ಮನೆಗೆ ಶ್ರೇಷ್ಠ ಬರುವುದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಅವಕಾಶ ಇಲ್ಲ. ಇಂಡೈರೆಕ್ಟಾಗಿ ತಾಂಡವೇ ಶ್ರೇಷ್ಠನ ಮನೆಯಿಂದ ಹೊರಗಡೆ ದಬ್ಬಿದ್ರು ಅಂತಾನೆ ಹೇಳ್ಬೋದು. ತದನಂತರ ಏನಪ್ಪಾ ಇದು ಈ ರೀತಿ ಮಾಡೋದಾ, ಭಾಗ್ಯ ಮನೇಲಿದ್ದಾಗ ಇದೊಂದು ಮನೆ ಆಗಿತ್ತು, ಎಷ್ಟು ಚೆನ್ನಾಗಿತ್ತು, ನಿನ್ನ ಬದುಕು ಚೆನ್ನಾಗಿತ್ತು, ಖಂಡಿತವಾಗ್ಲೂ ಭಾಗ್ಯ ಇಲ್ದಿರೋ ಬದುಕು ಖಂಡಿತವಾಗ್ಲೂ ಬದುಕಾಗಿರೋದಿಲ್ಲ, ನೀನು ತುಂಬಾ ಅನುಭವಿಸ್ತೀಯ, ಈ ರೀತಿ ಮಾಡಿದ್ದು ಸರಿನಾ? ಕುಸುಮವನ್ನು ಕೂಡ ಮನೆಯಿಂದ ಕಳಿಸ್ಬಿಟ್ಟಿಯಲ್ಲ ಅಂದಾಗ ನಾನೇನು ಯಾರನ್ನೂ ಕೂಡ ಹೋಗಿ ಅಂತ ಹೇಳಲಿಲ್ಲ, ಅಪ್ಪ ಅಮ್ಮನ ಅವರೇ ಸೊಸೆ ಬೇಕು ಅಂತ ಹೋಗಿದ್ದು. ನನ್ನ ಲೈಫು ನನ್ನ ಇಷ್ಟ, ನನಗೆ ಭಾಗ್ಯ ಅಂದರೆ ಇಷ್ಟ ಇಲ್ಲ, ನೀವು ಯಾರು ಕೇಳುವುದಕ್ಕೆ, ನಿಮ್ಮದು ನೀವು ನೋಡ್ಕೊಂಡು ಹೋಗಿ ಅಂತ ತಾಂಡವ್ ಹೇಳ್ತಾರೆ. ಸರಿ ಆಯ್ತಪ್ಪ ಅಂತ ಹೇಳಿ ಅಕ್ಕಪಕ್ಕದವರು ಕೂಡ ಹೋಗ್ತಾರೆ. ಅತ್ತ ಕಡೆ ಅದೇ ಅಕ್ಕಪಕ್ಕದವರು ಸುನಂದವ್ರ ಹತ್ರ ಬಂದು ಆಡ್ಕೊಂಡು ನಗ್ತಿದ್ದಾರೆ. ಮಗಳ ಬಾಳು ಈ ರೀತಿ ಆಡ್ಕೊಳ್ಳೋಗಾಗೋಯ್ತಲ್ಲ, ನನ್ನ ಮುಂದೆ ಮಾತಾಡೋಕ್ಕೆ ಹೆದರುತ್ತಿದ್ದವ್ರು ಎಲ್ಲರೂ ಕೂಡ ಮಾತಾಡೋಕ್ಕೆ ಶುರು ಮಾಡ್ಕೊಂಡ್ರಲ್ಲ ಅಂತ ಹೇಳಿ ಅಲ್ಲಿ ಸುನಂದವ್ರು ಕೂಡ ಕುಸ್ತು ಹೋಗ್ತಾರೆ. ಕುಸ್ತೋಗಿರೋ ಸುನಂದವ್ರಿಗೆ ಕುಸುಮ ಹಾಗೆ ಭಾಗ್ಯ ಎಲ್ಲರೂ ಕೂಡ ಸಮಾಧಾನ ಮಾಡ್ತಿದ್ದಾರೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಏನೂ ಆಗೋದಿಲ್ಲ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ರು ಕೂಡ ಇಲ್ಲಿ ದುಃಖಿತರಾಗ್ತಿದ್ದಾರೆ ಸುನಂದವರು. ನಂತರ ಈ ಕಡೆ ಭಾಗ್ಯ ಕೂಡ, ದಯವಿಟ್ಟು ಅಮ್ಮ ನೀನು ಯೋಚನೆ ಮಾಡ್ತಿದ್ಯಾ, ನಿನ್ನ ಮಗಳು ಸೋತೋದ್ಲು, ನಿನ್ನ ಮಗಳು ಬದುಕು ಹೇಗೆ, ಇವಳು ಎಷ್ಟು ನೋವಲ್ಲಿದ್ದಾಳೆ ಅಂತ. ಖಂಡಿತ ಅಮ್ಮ ನಾನು ಖುಷಿಯಾಗಿದ್ದೀನಿ, ಆರಾಮಾಗಿದ್ದೀನಿ, ನಾನು ಸೋಲೋದಿಲ್ಲ ಅಮ್ಮ, ನಿನ್ನ ಮಗಳು ಸೋಲ್ತಾಳೆ ಅಂತ ಅನ್ಕೋಬೇಡ, ಇಷ್ಟು ದಿನ ಹೇಗಿತ್ತು ಹಾಗೆ ಮುಂದೆ ಕೂಡ ಹೋಗುತ್ತೆ, ನಿನ್ನ ಮಗಳು ಯಾವುದಕ್ಕೂ ಕೂಡ ಹೆದರುವುದಿಲ್ಲ, ಸೋಲುವುದಿಲ್ಲ, ಅವಳು ದಿಟ್ಟವಾಗಿ ಎಲ್ಲವನ್ನ ಕೂಡ ಹೆದರಿಸಿ ಮುಂದೆ ಸಾಕ್ತಾಳೆ, ಹೆದರ್ಕೋಬೇಡಮ್ಮ ಅಂತ ಹೇಳಿ ಅಮ್ಮಂಗೆ ಧೈರ್ಯ ಹೇಳ್ತಾರೆ ಭಾಗ್ಯ. ತದನಂತರ ಈ ಕಡೆ ಕುಸುಮ ಅವರು ಮತ್ತು ಧರ್ಮ ಅಂಕಲ್ನ ಅದೇ ವಿಶ್ವನ ಮಾತಾಡ್ತಿದ್ದಾರೆ. ಏನೋ ಅನ್ಕೊಂಡ್ವಿ, ನೀನೋ ಆಗೋಯ್ತು, ಯಾವ ವಿಶ್ವ ಭಾಗ್ಯ ಗೊತ್ತಾಗಬಾರ್ದು ಅಂತ ಅನ್ಕೊಂಡ್ವೋ ಅದೇ ವಿಶ್ವ ಭಾಗ್ಯ ಗೊತ್ತಾಗೋಯ್ತಲ್ಲ, ಎಷ್ಟೆಲ್ಲ ಆಗೋಯ್ತಲ್ವ ಬೆಳಗ್ಗೆಯಿಂದ ಅಂದಾಗ ಏನು ಮಾಡ್ಬೇಕಾಗತ್ತೆ, ನಮ್ಮ ಮಗನಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ಪಾಪ ಭಾಗ್ಯ ಭಾಗ್ಯ ನೋಡಿದ್ರೆ ತುಂಬಾ ನೋವಾಗುತ್ತೆ, ಆ ಮಗುಗೆ ಆ ರೀತಿ ಅನ್ಯಾಯ ಆಗಬಾರ್ದಿತ್ತು ಅಂತ ಯೋಚನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಸುನಂದವ್ರು ಬಂದು ಊಟಕ್ಕೆ ಕರೀತಾರೆ. ಇಲ್ಲ ಊಟ ಬೇಡ ನಮಗೆ ಅಂತ ಹೇಳ್ತಿದ್ರೆ, ಬೆಳಗ್ಗೆ ಆಗಿದ್ರ ಬಗ್ಗೆ ಯೋಚನೆ ಮಾಡ್ತಿದ್ರ, ದಯವಿಟ್ಟು ಊಟಕ್ಕೆ ಬನ್ನಿ, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ ಅಂತ ಸುನಂದವ್ರು ಕೂಡ ಕರೀತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಬರ್ತಾರೆ. ನೋಡು ಭಾಗ್ಯ, ನಿಮ್ಮ ಅತ್ತೆ ಮಾವ ಊಟಕ್ಕೆ ಬನ್ನಿ ಅಂದರೆ ಬರ್ತಾ ಇಲ್ಲ, ಹೊಟ್ಟೆ ಹಸ್ವಿಲ್ಲ ಅಂತ ಹೇಳ್ತಿದ್ದಾರೆ ಅಂದಾಗ, ಯಾಕೆ ದಯವಿಟ್ಟು ಬನ್ನಿ ಮಾವ, ದಯವಿಟ್ಟು ಅತ್ತೆ, ದಯವಿಟ್ಟು ಬೆಳಗ್ಗೆ ಆಗಿದ್ರ ಬಗ್ಗೆ ಯೋಚನೆ ಮಾಡ್ತಿದ್ರ, ದಯವಿಟ್ಟು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ, ಏನಾಗಬೇಕಿತ್ತು ಅದಾಗಿದೆ ಅಷ್ಟೇ, ಮುಂದೆ ನೀವೇನು ಹೆದರ್ಕೋಬೇಡಿ, ನನಗೆ ಗೊತ್ತದೆ ಹೇಗೆ ಹೋಗಬೇಕು ಅಂತ, ನೀವಿಬ್ಬರು ನನ್ನ ಜೊತೆಯಾಗಿದ್ದೀರಾ ಅಲ್ವಾ, ಅದಕ್ಕಿಂತ ಬೇರೆ ಬೇಕಾ ನನಗೆ, ನೀವಿದ್ದಷ್ಟು ನನಗೆ ಧೈರ್ಯ ಹೆಚ್ಚಾಗುತ್ತೆ, ಬನ್ನಿ, ನೀವೇನಾದರೂ ಈಗ ಬರಲಿಲ್ಲ ಅಂದರೆ ನಾವು ಕೂಡ ಊಟ ಮಾಡೋದಿಲ್ಲ, ನಮಗೂ ಕೂಡ ಹೊಟ್ಟೆ ಹಸುವಾಗ್ತಿಲ್ಲ ಅಂತ ಹೇಳಿದ ತಕ್ಷಣ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಊಟಕ್ಕೆ ಹೋಗ್ತಾರೆ. ಓ ಅಜ್ಜಿ ತಾತ ಬಂದರು, ಅಜ್ಜಿ ತಾತ ನಿಮಗೋಸ್ಕರನೇ ವೆಯ್ಟ್ ಮಾಡ್ತದೆ ಗೊತ್ತಾ ಅಂದಾಗ, ಹೌದಾ ನಮಗೋಸ್ಕರ ವೆಯ್ಟ್ ಮಾಡ್ತಿದ್ಯಾ ಅಂತ ಕುಸುಮ ಅವರು ಹೇಳಿದಕ್ಕೆ, ಹೌದೌದು ನೀವು ಬಂದಿರೋ ತನಕ ಊಟ ಹಾಕಲ್ಲ ಅಂದ್ರಲ್ಲ, ಅದಕ್ಕೋಸ್ಕರ ನಿಮಗೋಸ್ಕರ ವೆಯ್ಟ್ ಮಾಡ್ತಿದ್ದು ಅಂತ ತನ್ವಿ ರೇಗಿಸ್ತಾಳೆ. ನಂತರ ಇಲ್ಲಿ ಹೌದು ಇವು ತಯಾರು ಅಡುಗೆ ಮಾಡಿರೋದು ಅಂದಾಗ ಪೂಜಾ ಮತ್ತು ಸುಂದ್ರಿ ನಾವೇ ಮಾಡಿರೋದು ಅಂದಾಗ ನೀವಿಬ್ಬರು ಮಾಡಿರೋದಾ, ಹಾಗಿದ್ರೆ ನಾವು ಹೋಟೆಲಿಂದ ಆರ್ಡರ್ ಮಾಡ್ಕೋತೀವಪ್ಪ ಅಂದಾಗ ಏನು ಅಷ್ಟು ಚೆನ್ನಾಗಿಲ್ವ ನಮ್ಮ ಅಡುಗೆ ಅಂತ ಕೇಳ್ತಾರೆ. ಹೌದೌದು ಅವತ್ತು ನೋಡಿದ್ವಲ್ಲ, ಎಲ್ಲಿಂದ ಇಂಪೋರ್ಟ್ ಮಾಡ್ಕೊಂಡಿದ್ರಿ ಆ ಒಂದು ಚಪಾತಿನ, ಜಗತ್ತಲ್ಲೇ ನೋಡಿಲ್ಲ ಅಂತ ಚಪಾತಿನ ಅಂತ ಗುಂಡಣ್ಣ ತಮಾಷೆ ಮಾಡ್ತಿದ್ದಾರೆ. ಇದರ ನಡುವೆ ಪೂಜಾ ಬಂದಿದೆ, ಗುಂಡಣ್ಣಂಗೆ ಚೊಕ್ಕಗೊಳಿ ಕೊಡೋಕೆ ಶುರು ಮಾಡ್ತಾರೆ. ಈ ರೀತಿ ಖುಷಿಯಾಗಿರುವುದನ್ನು ನೋಡಿದಂಥ ಕುಸುಮವರು ಮಕ್ಕಳು ಎಲ್ಲ ಎಷ್ಟು ಖುಷಿಯಾಗಿದ್ದಾರಲ್ವ. ಈ ಖುಷಿ ಯಾವತ್ತೂ ಕೂಡ ಹೀಗೆ ಇರಲಿ. ಇಂಥ ಒಂದು ಸಂಸಾರ ಜೊತೆ ಬದುಕೋ ಯೋಗ್ಯತೆ ನಮ್ಮ ಮಗಂಗಿಲ್ವಲ್ಲ. ಭಾಗ್ಯ ಹೊರಗಡೆ ಬಂದ ಮೇಲೆ ಖಂಡಿತ ನನ್ನ ಮಗನ ಬದುಕು ಖಂಡಿತ ಚೆನ್ನಾಗಿರುವುದಿಲ್ಲ ಅಂತ ಹೇಳಿ ತುಂಬ ನೊಂದ್ಕೋತಿದ್ದಾರೆ ಇಲ್ಲಿ ಕುಸುಮ ಅವರು. ಏನು ಮಾಡೋಕ್ಕಾಗತ್ತೆ, ಎಲ್ಲ ಅವನೇ ಮಾಡ್ಕೊಂಡಿದ್ದು ಅಂತ ಮಾವ ಕೂಡ ಹೇಳ್ತಾರೆ. ನಂತರ ಸರಿ, ತಡ ಆಗ್ತದೆ, ಎಲ್ಲ ಊಟ ಮಾಡಿ ಅಂತ ಹೇಳಿ ಭಾಗ್ಯ ಊಟ ಬಡಿಸೋಕೆ ಬಂದರೆ ಅಮ್ಮ ಇವತ್ತು ನೀನೇ ಕೈ ತುತ್ಕೊಡು ಅಂತ ಗುಂಡಣ್ಣ ಕೇಳ್ತಾನೆ. ಅದೇ ಕಾರಣಕ್ಕೆ ಭಾಗ್ಯನೇ ಎಲ್ರಿಗೂ ಕೂಡ ಕೈ ತುತ್ಕೊಡ್ತಾರೆ. ಇದರಿಂದಾಗಿ ಕಣ್ಣೆಲ್ಲ ತುಂಬ್ಕೋತಿದ್ದಾರೆ ಕುಸುಮ ಅವರು. ಇಂಥ ಒಂದು ಪುಟ್ಟ ಮನೇಲೂ ದೊಡ್ಡ ಮನಸ್ಸಿರೋ ನಿಮ್ಮಂಥವ್ರು ನಮ್ಗೆ ಆಶ್ರಯ ಕೊಟ್ರಲ್ವ, ಅದಕ್ಕೆ ಏನೇ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ ಏನು ಮಾತಾಡ್ತಿದ್ರ ಅತ್ತೆ ಮಾವ ನೀವು? ಸೊಸೆಗೋಸ್ಕರ ಮಗನ ಬಿಟ್ಟು ಮನೇನ ಬಿಟ್ಟು ಬಂದ್ರಲ್ವ, ನಿಮ್ಮಂಥವ್ರಿಗೆ ಆಶ್ರಯನ? ಅಯ್ಯೋ, ನಿಮ್ಮಂಥವ್ರ ನೆರಳಲ್ಲಿ ಬದುಕೋದು ನನ್ನ ಪುಣ್ಯ, ಜೊತೆಗೆ ನಿಮ್ಮ ಜವಾಬ್ದಾರಿ ನಂದು, ನಿಮ್ಮನ್ನು ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ ಅಂತ ಭಾಗ್ಯ ಹೇಳ್ತಿದ್ದಾರೆ. ಫೈನಲಿ ಅಲ್ಲಿ ತಾಂಡವ್ ಅಮ್ಮ ಅಪ್ಪ ಅಮ್ಮ ಮಕ್ಳಿಗೋಸ್ಕರ ಪೇಚು ಆಡ್ತಿದ್ದಾರೆ. ಹೇಗಾದರೂ ಮಾಡಿ ಭಾಗ್ಯದಿಂದ ಕಿತ್ಕೋಬೇಕು ಅಂತ ಅನ್ಕೋತಿದ್ದಾರೆ. ಆದರೆ ಇದೇ ಸಮಯಕ್ಕೆ ಭಾಗ್ಯ ತನ್ನ ಹೊಸ ಬದುಕಿನ ಹೊಸ ಹಾದಿಯನ್ನು ತುಳಿಯೋಣ ಅಂತ ಅಂದ್ಕೊಂಡ್ರೆ ಆ ಕಡೆ ಆಲ್ರೆಡಿ ತನ್ವಿಯ ಬದುಕಲ್ಲಿ ಒಂದು ದೊಡ್ಡ ಗಂಡಾಂತರವೇ ಎದುರಾಗ್ತದೆ. ಆ ಕಾಲೇಜ್ನಲ್ಲಿ ಇವರ ಅಪ್ಪ ಅಮ್ಮಗೆ ಡಿವೋರ್ಸ್ ಆಯಿತು, ಇನ್ನು ಇಂಗ್ಲೀಷ್ ಬರ್ದಿರೋ ಇವರಮ್ಮ ಏನು ಮಾಡ್ತಾರೆ ಅಂತ ಛೇಡಿಸ್ತಾ ಇದ್ದಾರೆ ಫ್ರೆಂಡ್ಸ್. ಈ ಕಡೆ ತನ್ವಿ ರೆಬಲ್ ಆಗಿದ್ದ, ನನ್ನ ಅಮ್ಮನ ಬಗ್ಗೆ ಮಾತಾಡಿದ್ರೆ ನಿಮ್ಗೆ ಏನು ಮಾಡ್ತೀನಿ ಗೊತ್ತಾ ಅಂತ ಎಲ್ಲ ಹೇಳಿ ಹಾಕಿ ಸ್ಟಿಕ್ ತೊಗೊಂಡು ಹೊಡೆದು ಸುಳ್ದಾಕ್ಬಿಡ್ದಾಳೆ. ಈ ಕಡೆ ಪ್ರಿನ್ಸಿ ಕೂಡ ಭಾಗ್ಯಗೆ ಕಾಲ್ ಮಾಡಿ ನಿಮ್ಮ ಮಗಳು ಏನು ಮಾಡಿದ್ದಾರೆ ಗೊತ್ತಾ, ಇಡೀ ಕಾಲೇಜ್ ಹುಡುಗರಿಗೆ ಹೊಡೆದಿದ್ದಾಳೆ ಅಂತ ಹೇಳಿ ಕಂಪ್ಲೇಂಟ್ ಮಾಡಿ ಅವರನ್ನು ಕೂಡ ಕರ್ಸ್ಕೋತಾರೆ. ಅತ್ತಗೆ ತಾಂಡವ್ ಕೂಡ ಬರೋ ಚಾನ್ಸಸ್ ಇದೆ. ಫೈನಲಿ ಇಲ್ಲಿ ತಾಂಡವ್ಗೆ ಭಾಗ್ಯನ ಛೇಡ್ಸೋಕೆ ಸಿಕ್ಕಿದ್ದು ಒಂದು ಚಾನ್ಸು ಅಂತ ಹೇಳ್ಬೋದು. ಗಣ ಬಿಟ್ಟ ತಕ್ಷಣ ಮಗಳನ್ನು ಹೇಗೆ ಬೆಳೆಸ್ತಿದ್ದಾಳೆ ಇವಳು ಅಂತ. ಆದರೆ ಇಲ್ಲಿ ಭಾಗ್ಯ ಬದುಕು ನನ್ನ ಬಿಟ್ಟ ನಂತರ ಏನಾಗುತ್ತೋ, ಹೊಸ ಕನಸಿನ ಜೊತೆ ಮುನ್ನುಗ್ತಾರೆ ಭಾಗ್ಯ ಅಂತ ಅಂದ್ಕೊಂಡ್ರೆ ತನ್ವಿಯ ಬದುಕಲ್ಲಿ ನಿಜವಾಗ್ಲೂ ಕೂಡ ಒಂದು ದೊಡ್ಡ ಘಟನೆನೇ ನಡೀತಿದೆ. ತನ್ವಿ ರೆಬೆಲ್ ಆಗ್ತಿದ್ದಾಳೆ, ರೌಡಿ ರೀತಿ ಬಿಹೇವ್ ಮಾಡ್ತಿದ್ದಾಳೆ. ಇದು ನಿಜವಾಗ್ಲೂ ಕೂಡ ಭಾಗ್ಯಗೆ ಆತಂಕ ತರಿಸ್ತಕ್ಕಂಥ ವಿಷಯ. ಭಾಗ್ಯ ಬದುಕಿನಲ್ಲಿ ದುರಂತ ಅಂತಾನೆ ಹೇಳ್ಬೋದು. ಜೊತೆಗೆ ಇದು ತಾಂಡವ್ಗೆ ದಿಲ್ ಖುಷ್ ಆಗ್ತದೆ. Because ಮಗಳು ಈ ರೀತಿ ಆಗ್ತದೆ ಅನ್ನೋ ಬೇಜಾರಿಲ್ಲ, ತಮ್ಮ ಮಗಳು ತನ್ನ ಒಂದು ನಿರ್ಧಾರದಿಂದ ಆಡ್ಕೊಳ್ಳೋರ್ಗೆ ಆಹಾರ ಆಗ್ತಿದ್ದಾಳೆ ಅಂತ ಬೇಜಾರಿಲ್ಲ. ಭಾಗ್ಯ ಜೊತೆ ತನ್ವಿ ಇದ್ದಾಳೆ, ತನ್ವಿಗೆ ಅವಮಾನ ಆಗ್ತದೆ ಅಂದರೆ ಭಾಗ್ಯ ಸರಿಯಾಗಿ ಬೆಳೆಸ್ತಿಲ್ಲ ಅಂತ ಹೇಳಿಬಿಟ್ಟು ತಾಂಡವು ಫುಲ್ ಖುಷಿ ಪಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಪ್ರಿನ್ಸಿಪಲ್ ಹತ್ರ ಹೋಗಿದೆ ಭಾಗ್ಯ, ರಿಕ್ವೆಸ್ಟ್ ಮಾಡಿಕೊಂಡು ಕಾಲೇಜಿಗೆ ಸೇರಿಸೋದಿಲ್ಲ ಅಂತ ಹೇಳಿದ ಪ್ರಿನ್ಸಿಪಲ್ನ ಕನ್ವಿನ್ಸ್ ಮಾಡ್ತಾರೆ. ಯಾವ ರೀತಿ ಕತೆ ಮುಂದೆ ಸಾಗುತ್ತೆ, ಏನೆಲ್ಲ ಆಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.